ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಉಜ್ಜಿನಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ಸಿದ್ದೇಶ್ವರ ಕ್ಷೇತ್ರದ.
ಮರುಳಸಿದ್ದೇಶ್ವರ ಸ್ವಾಮಿಯ ಪುಣ್ಯಕ್ಷೇತ್ರ ನಮ್ಮ ಕೃಷಿಕರ ತೋಟದಲ್ಲಿ. ನಮಸ್ಕಾರ ಪ್ರವೀಣ್.
ನಮಸ್ಕಾರ ಸರ್.
ಟೋಟಲ್ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
3 ಎಕರೆ ಇದೆ ಸರ್ ನಮ್ಮದು.
3 ಎಕರೆ ಅಲ್ಲ?
ಹೌದು.
ಸುಮಾರು ನಮ್ಮ ಜೊತೆ ಕನೆಕ್ಟಾಗಿ ಒಂದು 6 ತಿಂಗಳು.
ಹೌದು ಸರ್.
ಹೌದಲ್ಲ?
ಹೌದು.
ಒಂದು 8 ತಿಂಗಳಿಂದ ನಿಮ್ಮ ತೋಟಕ್ಕೆ ಬಂದು ಹೋಗಿದ್ವಿ.
ಹೌದು.
ಸರ್, ಇದು ಎಷ್ಟು ವರ್ಷಕ್ಕೆ ಗಡ್ಡೆ ಸರ್?
ಇದು 3 ವರ್ಷ 7 ತಿಂಗಳು ಸರ್.
ಸಾವಯವ ವಸ್ತು ಮಣ್ಣಲ್ಲಿ ಚೆನ್ನಾಗಿತ್ತು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸಿದ್ರಿ, ಚೆನ್ನಾಗಾಗತ್ತೋ ಇಲ್ಲೋ?
ಹೌದು. ಚೆನ್ನಾಗಾಗಿದೆ ಸರ್.
ಚೆನ್ನಾಗಾಗತ್ತಾ?
ಚೆನ್ನಾಗಾಗಿದೆ.
ಒಂದು ಸಲ ಕೊಟ್ಟಿದ್ದೀರಿ, ಇಲ್ಲಿಂದ ಮೇಂಟೈನ್ ಮಾಡಬೇಕು ಅಂತ ನಾವು ಹೇಳಿದ್ವಿ ನಿಮಗೆ.
ಒಂದು ಸಲ. ಹೌದು ಸರ್, ಮಾಡ್ತೀವಿ.
ಇಲ್ಲಿಂದ ಮೇಂಟೈನ್ ಮಾಡಿದರೆ ಕೈ ತುಂಬ ರೊಕ್ಕ,
ಹೌದು.
ಇಲ್ಲ ಅಂದರೆ ಹೆಂಗಾಕತ್ತು ಗೊತ್ತಾ, ಇನ್ನೂ ಎಕ್ಸ್ಟೆಂಡ್ ಆಕತ್ತೆ ಡೇಟು.
ಹಾಂ.
ಸರ್, ಒಂದು ಗಂಟೆ ಆಯ್ತು ನಿಮ್ಮ ಊರಿಗೆ ಬಂದು. ನಿಮ್ಮ ಹೆಸರು?
ಲೋಕೇಶ್ ಅಂತಂದೇಳಿ.
ಎಷ್ಟು ಎಕರೆ ಮಾಡಿದ್ದೀರಿ?
ನಾವೊಂದು 2.5 ಎಕರೆ ಮಾಡಿದ್ವಿ.
ಇಷ್ಟ ತನಕ ಚರ್ಚೆ ಮಾಡಿದ್ರಾಗ ನಿಮ್ಮ ತೋಟಗಳು ನೋಡ್ಕೊಂಬಂದ್ವಲ್ಲ, ಎಲ್ಲರ ತೋಟಗಳು ನೋಡ್ಕೊಂಬಂದ್ವಲ್ಲ, ಇದಕ್ಕೂ ನಿಮ್ಮ ತೋಟಗಳಿಗೆ ವ್ಯತ್ಯಾಸ
ಹೆಚ್ಚು ಹೆಚ್ಚು ಕಮ್ಮಿ ಇದೆ.
ಹೆಚ್ಚು ಕಮ್ಮಿ ಐತಾ? ನಿಮ್ಮದು ರಾಗಿ ದಯಮಾಡಿ ಇನ್ಮೇಲೆ ನಿಲ್ಲಿಸ್ಬೇಕು.
ಆಯ್ತು ಮಾಡು.
2 ವರ್ಷದ ಅಡಿಕೆ ಗಿಡ ಅಲ್ಲನ ಏನಾಗ್ತೈತಿ ಅಂದ್ರೆ, ಮಣ್ಣು ಹೊಡಿದಿರಲ್ಲಿ ಮಣ್ಣಿನ ರಸಾರ ನ್ಯೂಟ್ರಲ್ ಆಗ್ಬೇಕು.
ಹೌದು.
ಜೊತೆಗೆ ಏನಾಕತಿ ಅಂದ್ರೆ ಈ ಬೇಸಿಗೆ ದಾಟ್ಸೋಕ್ಕಾಗಲ್ಲ, ಆ ಪರಿಸ್ಥಿತಿ ಆಗ್ಬಿಡ್ತೈತಿ. ಮಣ್ಣು ಭಾಳ ಗಟ್ಟಿ ಐತಿ ಅಲ್ಲಿ, ಗಟ್ಟಿ ಐತಿ ಗೊತ್ತಾದ್ರ. ಜೊತೆಗೆ ಬೇರೆ ಅಭಿವೃದ್ಧಿ ಸಾಲದು, ಗಿಡದ ಬೆಳವಣಿಗೆನೂ ಸಾಲದು. ನಿಮ್ಮ ಹೆಸರು?
ಸರ್, ಹನುಮಂತಪ್ಪ ಅಂತಂದು.
ಹನುಮಂತಪ್ಪರು. ನಿಮ್ಮ Engineer ತೋಟಕ್ಕೆ ಬಂದಿದ್ವಿ ನಾವು ಅವತ್ತು, ವಿಡಿಯೋನು ಮಾಡಿದ್ವಿ.
KB engineer. ಹೌದಾ ಸರ್? ಮಾಡಿ ಸರ್.
ಇವತ್ತು ಹೆಂಗೈತಿ?
ಇವತ್ತು ಚೆನ್ನಾಗೈತೆ ನಮ್ಮ ತೋಟ.
2 ಸಲ ಬಳಸಿರೋದು ಚೆನ್ನಾಗೈತೆ?
ಎರಡು ಸಲ ಬಳಸಿ ಚೆನ್ನಾಗೈತೆ. ಚೆನ್ನಾಗೈತೆ.
ಹಾಂ. ಈ ತೋಟ ಪಾಡೈತಾ?
ಸರ್, ಇದು ಚೆನ್ನಾಗೈತೆ ಸರ್, ನಮಗೂ ಚೆನ್ನಾಗೈತೆ ಇದು.
ನಿಮಗೇನು ಚೆನ್ನಾಗೈತಲ್ಲ, ನಿಮಗೇನು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅಂತ ಅವರು.
ಹೌದು ಸರ್. ಹೌದು.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಘು ಸರ್.
ನಿಮ್ದು ಎಷ್ಟು ಎಕರೆ ಐತಿ?
ನಮ್ಮದು 3 ಎಕರೆ.
ನಿಮ್ಮ ತೋಟ ನೋಡ್ಕೊಂಬಂದ್ವಲ್ಲ, ಅದಕ್ಕೂ ಇದಕ್ಕೂ ವ್ಯತ್ಯಾಸ
ಸೊ ಅದಕ್ಕಿಂತ ಇದಕ್ಕೆ ಒಳ್ಳೆ ಚೆನ್ನಾಗೈತೆ, ಇದು ನೋಡಿ ನಾವು ಹಾಕ್ಬೇಕಂತ ಐತೆ.
ಅಲ್ಲ. ಈ ಮಣ್ಣಿನ ಬಗ್ಗೆ ಅರ್ಥ ಮಾಡ್ಕೊಂಡ್ರಲ್ಲ, ದಯಮಾಡಿ ಆ ಕೀಪ್ಯಾಡ್ ತೆಗೆದು, ಯಾಕಂದರೆ ಯುವಕ ನೀನು, ಇಂಥ ಒಂದು ಆ್ಯಂಡ್ರಾಯ್ಡ್ ಫೋನ್ ಇಟ್ಕೊಂಡ್ರೆ ಭಾರಿ ಒಳ್ಳೆಯದು.
ಚೆನ್ನಾಗೈತೆ ಸರ್, ಒಳ್ಳೆ ಸೂಪರ್ ಮೇಂಟೈನ್ ಮಾಡಿ. ಹ್ಞೂ ಹ್ಞೂ ಇಟ್ಕೊತಾರೆ ಸರ್.
ಯಾಕಂದರೆ ಹೊಸ ಹೊಸ ವಿಚಾರ ತಿಳ್ಕೊಬೇಕು.
ಹ್ಞೂ
ತೋಟ ಕೈ ತುಂಬ ಮುಂದಿನ ದಿವಸಗಳಲ್ಲಿ ಇನ್ನು 2 ವರ್ಷ ಬೇಕು ಫಸಲು ಸ್ಟಾರ್ಟ್ ಆಗತ್ತದು, ಗೊತ್ತತ್ರ?
ಹ್ಞೂ ಸರ್.
ಮೇಂಟೈನ್ ಮಾಡೋದು ಒಳ್ಳೇದು ಇಲ್ಲಿಂದ.
ಮಾಡ್ರಂತ ಸರ್.
ನಿಮ್ಮ ಹೆಸರು?
ಮಂಜಪ್ಪ.
ಮಂಜಪ್ಪ. ನಿಮ್ದು ಎಷ್ಟು ಎಕರೆ ಐತಿ?
3 ಎಕರೆ ಐತೆ ಸರ್.
ಮಂಜಪ್ಪ, ಈಗ ಹೆಚ್ಚು ಕಮ್ಮಿ ಇದು ನಿಮ್ದಕ್ಕೂ ಇದಕ್ಕೂ ಸುಮಾರು ಒಂದು ಎಷ್ಟು, ಒಂದು 7 ತಿಂಗಳು ಡಿಫ್ರೆನ್ಸ್ ಅಲ್ಲ?
ಇಲ್ಲ ಸರ್, ಒಂದು 8-9 ತಿಂಗಳು ಐತೆ ಸರ್.
8-9 ತಿಂಗಳು ಡಿಫ್ರೆನ್ಸ್.
ಹಾಂ ಸರ್.
ಸರಿ, ಈ ತೋಟ ಒಳಗೆ ಬಂದ ತಕ್ಷಣ ಏನಂದೆ, ನೆಳಗೈತೈತಲ್ಲ ಅಂದೆಲ್ಲ, ನಮ್ಮ ಹಿಂಗಿಲ್ಲ ಅಂದೆ.
ಹಾಂ ಸರ್. ಅದೇ ಸರ್. ಹಾಂ.
ಇವ್ರು ಮೇಂಟೈನ್ ಮಾಡ್ಕೊಂತ ಬಂದಾರೆ, ಮಣ್ಣಿಗೆ ಸಾವಯವ ವಸ್ತು ಚೆನ್ನಾಗಿ ಸೇರಿಸಿದ್ರು, ಒಂದಿಷ್ಟು ನಮ್ಮ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸಿದರು.
ಹಾಂ. ಹಾಂ ಸರ್.
ಇದು ನೋಡಿದರೆ ನಿಮಗೇನಾರ ಬಳಸ್ಬೇಕು ಅಂತ ಏನಾರ ಐತಾ ವಿಚಾರ?
ಹಾಂ ಸರ್, ಅದಕ್ಕೆ ನಮಗೆ ಅಲ್ಲಿ ಹೊರಗಡೆನೇ ಬರ್ತಾ ಇದ್ದಂಗೆ ನನಗೆ ಅನಿಸ್ತು.
ಹಾಂ
ನಮ್ಮ ತೋಟಕ್ಕೆ ಹೋದ್ರೆ ಯಾಕೆ ಭಾರಿ ಬಿಸಿಲು ಬರ್ತೈತಿ, ಇದ್ರಾಗ ಯಾಕೆ ಇಷ್ಟಗಂದು ಹಿಂಗೆ ಐತಲ್ಲ ಅಂತ ನೋಡಿ ನಾನು.
ಹಾಂ ಹಾಂ
ಅದಕ್ಕೆ ಇವ್ರು ಹೇಳಿದ್ರು ಸರ್, ಡಾಕ್ಟ್ರ್ ಸಾಯಿಲ್ ಬಳಸಿದೀವಿ ಅಂತ ನಾವು.
ಹಾಂ
ಅದಕ್ಕೆ ನನಗೆ ಅನಿಸ್ತು, ನಾನು ಈಗ 8 ದಿನ ಸುಮಾರು ಹೇಳಕತ್ತಾರೆ ಸರ್ ನಮಗೆ.
ಹಾಂ.
ಹಂಗಾಗಿ ನಾನು ಬಳಸಿ ನೋಡೋಣ ಅಂತ ಅದೀನಿ ಸರ್, ಅದಕ್ಕೆ ಬಳಸ್ಬೇಕಂತ ನಾನು.
ಈಗ ಇದನ್ನು ಮಣ್ಣು ಮುಚ್ಚಿ ನೋಡಪ್ಪ ಒಂದು ನಿಮಿಷ.
ಹಾಂ ಸರ್.
ಹಾಂ, ಮುಚ್ಚಿ ನೋಡು, ಇದೇ ಲಕ್ಷಣ. ತಾಳ್ರಿ, ಮುಚ್ಚಿ ನೋಡ್ರಿ.
ಹೌದು ಸರ್. ಈಗ ನಮ್ಮ ಮನೆಗೂ ಈ ಮನೆಗೂ ಭಾಳ ವ್ಯತ್ಯಾಸ ಐತೆ ಸರ್.
ತಾಳಿ ಸರ್, ಮಣ್ಣು ಮುಚ್ಚಿ ನೋಡಪ್ಪ ಅದನ್ನ. ಇಲ್ಲೊಂದು ಸ್ವಲ್ಪ ಕೈ ಹಾಕಿ ನೀವು ತೆಗೀರಿ ಒಂದು ನಿಮಿಷ. ತೆಗೀರಿ ಸರ್, ನೋಡೋಣ. ತೆಗೀರಿ ಸರ್, ತೆಗೀರಿ ತೆಗೀರಿ. ಬರುತ್ತಲ್ಲ ಸರ್?
ಬರುತ್ತೆ ಸರ್,
ಚೆನ್ನಾಗಿ ಬರುತ್ತಲ್ಲ ಸರ್?
ಬರುತ್ತೆ ನೋಡಿ ಸರ್, ಬರುತ್ತೆ.
ಹಾಂ, ಸರಿ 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 ಸರಿ. ಇನ್ನೂ ಹೇಳ್ತಾನೆ ಕೇಳಿ ಸರ್, ಇನ್ನೂ ಬದಲಾವಣೆ ಆಗ್ಬೇಕು ಇದನ್ನು.
ಹ್ಞೂ ಸರ್. ಹ್ಞೂ
ನಮ್ಮ ಪ್ರಕಾರ ಇನ್ನೂ ಆಳ ಕನಿಷ್ಠ ಅರ್ಧ ಮುಕ್ಕಾಲು ಅಡಿ ಕೈ ತೆಗೆದ್ರೆ ಹೋಗ್ಬೇಕು, ಇನ್ನೂ ಚೇಂಜ್ ಆಗ್ಬೇಕು ಅಂತ ಹೇಳೋದು.
ಹ್ಞೂ ಅದೇ ಸರ್.
ಒಂದು ಸ್ಲರಿ ಮಾಡ್ಕೊಂಡು ನಿರಂತರವಾಗಿ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡೋದು ಒಳ್ಳೆಯದು.
ಹ್ಞೂ ಸರ್.
ಇಲ್ಲೇನು ರಸಗೊಬ್ಬರ ಏನಾರ ಕೊಟ್ಟಿದ್ದೀರಾ?
ನಾವು ಇದುವರೆಗೂ ಒಂದು ರಸಗೊಬ್ಬರ ಒಂದು ಚೀಲ ಹಾಕಿಲ್ಲ ಸರ್.
ರಸಗೊಬ್ಬರ ಹಾಕಿಲ್ಲಲ್ಲ, ರಸಗೊಬ್ಬರ ಹಾಕಿಲ್ಲ.
ಹಾಕಿಲ್ಲ ಸರ್. ಹಸಿರೆಲೆ ಗೊಬ್ಬರ ಮಾಡ್ತೀವಿ ಸರ್ ನಾವು ಒಳಗಡೆ.
ಅದೇ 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 ಅದೇ
ಡಯಾಂಚ.
ಸರ್, ಮಣ್ಣಿಗೆ ಬಿದ್ದಿರ್ತಕ್ಕಂಥ ಎಲ್ಲ ಹಸಿರೆಲೆ ಗೊಬ್ಬರ, ಸಾವಯವ ವಸ್ತು ಮಣ್ಣಲ್ಲಿ ಡೈಲ್ಯೂಟ್ ಆಗೋಕ್ಕೆ ಸೂಕ್ಷ್ಮಾಣು ಜೀವಿಗಳ ಅಭಿವೃದ್ಧಿ ಆಗ್ಬೇಕಲ್ಲ ಸರ್?
ಆಗ್ಬೇಕು.
ಆಗ್ಬೇಕು ತಾನೆ, ಆದರೆ ಬದಲಾವಣೆ ಆಗತ್ತಾನೆ.
ಹೌದು.
ಅತಿಯಾಗಿ ರಸಗೊಬ್ಬರ ಕೊಡೋದು ಒಳ್ಳೇದಾ?
ರಸಗೊಬ್ಬರ ಅಡಿಕೆ ಬೆಳೆಗೆ ಅಲ್ಲ ಸರ್ ಅದು.
ಅಲ್ಲಿ ಅಡಿಗೆ ಬೆಳಿಗ್ಗೆಲ್ಲ.
ಏನಾದ್ರು ಅಲ್ಲ ಅಲ್ಲ ಅದು.
ಹ್ಞೂ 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 ಅಲ್ಲ, ಈಗ ರಾಸಾಯನಿಕ ಅದು ರಾಗಿ ನೀವು ಇದನ್ನು ಕೊಟ್ಟಿದ್ದೀರಿ, ಕೆಳಗೆ NPKಯನ್ನು ಕೊಟ್ಟಿದ್ದೀರಿ, ಯೂರಿಯಾ ಕೊಟ್ಟಿದ್ದೀರಿ, ಭಾಳ ಗಟ್ಟಿಗೆ ಅದು ಭೂಮಿ ಅಂತೂ.
ಯೂರಿಯಾ ಕೊಟ್ಟಿದ್ದೀವಿ. ಏನು ಕೊಡಿ.
ಇಲ್ಲಿಂದ ತಿಳ್ಕೊಂಡು ಮಾಡೋದು ಭಾಳ ಒಳ್ಳೆಯದು. ಇಲ್ಲಿ ಅರ್ಥ ಮಾಡ್ಕೊಳ್ಳೋದು ಒಂದೇ ವಿಚಾರ, ಮಣ್ಣಿನ ಭೌತಿಕ ವಿಜ್ಞಾನ, ಮಣ್ಣಿನ ಜೈವಿಕ ಶಕ್ತಿ, ಮಣ್ಣಿನ ರಾಸಾಯನಿಕ ಗುಣ, ಇವನ್ ಮೂರನ್ನೂ ಅರ್ತು ತೋಟ ಮಾಡೋದು ಭಾಳ ಒಳ್ಳೆಯದು. ಇವು ಮೂರು ಕೂಡ ಭಾಳ ಚೆನ್ನಾಗಿತ್ತು ಅಂದ್ರೆ ಒಂದು ತೋಟದಲ್ಲಿ ಸಮೃದ್ಧತೆ ಕಾಣ್ಬೋದು, ಇದು ಮಾತ್ರ ಸತ್ಯ. ಇಲ್ಲಿ ಯಾಕಪ್ಪ ಇಷ್ಟು ಚೆನ್ನಾಗಿ ನೋಡ್ರಿ, ಇಲ್ಲಿ ತಂಪು ಅನ್ನೋಂಗೆ ಕಾಣಿಸ್ತತಿ. ಈ ನಿಮ್ಮ ತೋಟಕ್ಕೆ ಬಂದು ನಾವು ನೋಡಿ ನಿಂತ್ಕೊಂಡು ನೋಡಿದರೆ ಈ ಥರ ಅನ್ಸಲ್ಲ, ಈ ಥರ ಅನ್ಸಲ್ಲ.
ಹ್ಞೂ ಹೌದು
ಅಂದರೆ ಜೀವ ವೈವಿಧ್ಯತೆ ಅಂತಾರಲ್ಲ ಪ್ರವೀಣ್, ಜೀವ ವೈವಿಧ್ಯತೆ ಅಂದರೆ ಇಲ್ಲಿ ಸಾಕಷ್ಟು ಯಾವುದು ಇದು ವೆಲ್ವೆಟ್ ಬೀನ್ಸ್ ಹಾಕಿರ್ಬೋದು, ಆ ಬಳ್ಳಿ ಬರುತ್ತಲ್ಲ,
ಹೌದು ಸರ್. ಹೌದು ಸರ್.
ಹಾಂ ಸರ್.
ಹಾಲು ಬರುತ್ತಲ್ಲ, ಆ ಬಳ್ಳಿ ಆಲೆ ಬಳ್ಳಿ ಅನ್ನತೈತಲ್ಲ, ಅದು ಅದಿರ್ಬೋದು.
ಹೌದು. ಹಾಂ. ಹೌದು.
ಬೇರೆ ಬೇರೆ ಸ್ಪೈಸಸ್ ಏನು ಕಾಣ್ತತ್ತಲ್ಲ ನಮಗೆ ಹುಲ್ಲಿನಲ್ಲೂ ಕೂಡ, ಇದೆಲ್ಲದೂ ಕೂಡ ಮಣ್ಣಿನ ಜೀವಿಗಳಿಗೆ ಆಹಾರದಾಗ ಏನಾಕತಿ ಅಂದರೆ ಒಂದೊಂದರಿಂದ ಒಂದೊಂದು ಪೋಷಕಾಂಶ ಮಣ್ಣಿಗೆ ಒದಗುತ್ತೆ, ಜೊತೆಗೆ ಅದೆಲ್ಲ ಡೈಲ್ಯೂಟ್ ಆದಾಗ ಗಿಡಕ್ಕೂ ಒದಗುತ್ತೆ.
ಹೌದು ಸರ್.
ಜೊತೆಗೆ ಮೈಕೋರೈಸಾ ಫಂಗೈ ಅಂತಕ್ಕಂಥ ಒಂದು ಸೂಕ್ಷ್ಮಾಣು ಜೀವಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ನಿಮ್ಮ ತೋಟದಾಗೆ.
ಹಾಂ ಸರ್.
ಮೈಕೋರೈಸಾ ಫಂಗೈ ಅಂತಕ್ಕಂಥ ಒಂದು ಈ ಜೈವಿಕ ಸೂಕ್ಷ್ಮಾಣು ಎಲ್ಲೆಲ್ಲಿ ಫುಡ್ ಇರ್ತತೋ, ಎಲ್ಲಿ ನೀರು ಇರ್ತತೋ ಅಲ್ಲಿಂದ ತಗೊಂಡೋಗಿ ಅದು ಒದಗಿಸ್ತತಿ.
ಹಾಂ ಸರ್.
ಆದರೂ ಕೂಡ ಒಂದಿಷ್ಟು ನೀರು ಜಾಸ್ತಿ ಬಿಟ್ಟಿದ್ರಿ ಅನ್ನೋದು ನಮ್ಮ ಅನುಭವದ ಮಾತು ಹೇಳ್ತಿರೋದು.
ಹೌದು ಸರ್.
ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಕಾಪಾಡಬೇಕು ಅನ್ನೋದಾದರೆ ಚೆನ್ನಾಗಿ ನೀರು ಕೊಡಬೇಕು, ಡ್ರೈ ಮಾಡಬೇಕು, ಜೊತೆಗೆ ಕೊಟ್ಟು ಕೊಟ್ಟು ಆರಿಸೋದ್ರಿಂದ ಒಂದಿಷ್ಟು ಮಣ್ಣಿಗೆ ಬೇಕಾಗಿರ್ತಕ್ಕಂಥ ಸ್ಲರೀಸ್ ಅಂತ ಏನು ಹೇಳಿದ್ವಲ್ಲ ಸರ್,
ಹಾಂ ಸರ್.
ಈ ಭಾಗದ ಮಣ್ಣುಗಳಿಗೆ ರಸಗೊಬ್ಬರ ಬೇಕಾಗಲ್ಲ.
ಹೌದು ಸರ್.
ಸ್ಲರಿ ಮೌಲ್ಯವರ್ಧನೆ ಮಾಡಿರ್ತಕ್ಕಂಥ ಒಂದಿಷ್ಟು ಯಾವುದು ಸ್ಲರಿ ಇದೆಯಲ್ಲ ಸರ್, ಫಾಸ್ಫರಸ್ ಇರ್ಬೋದು, ಪೊಟಾಷ್ ಸ್ಲರಿ ಇರ್ಬೋದು, ಈ ಥರ ಕೊಟ್ಕಂತ ಹೋದಂಗೆ ಏನಾಕತಿ ಅಂದರೆ ನಿರಂತರವಾಗಿ ಸುಸ್ಥಿರತೆ ಉಳ್ಕಂತ ಹೋಗತಿ.
ಹಾಂ ಸರ್. ಹ್ಞೂ.
ಜೊತೆಗೆ ಯಾವುದೇ ಕಾರಣಕ್ಕೂ ಇಳುವರಿ ಫೇಲ್ ಆಗಲ್ಲ. ಬೈ ಚಾನ್ಸ್ ಏನಾದರೂ ಈ ಬೋರ್ವೆಲ್ ನೀರು ಕಡಿಮೆ ಆದರೂ ಕೂಡ ನಾವು ತೋಟ ಉಳಿಸ್ಬೋದು ಅಂತಕ್ಕಂಥದ್ದು ಸುಮಾರು 8 ವರ್ಷದ ಅನುಭವದ ಮಾತು ಹೇಳ್ತಾರೆ ನಿಮಗೆ.
ಹೌದು ಸರ್.
ಸರಿನಾ ಸರ್? ಈ ನೀರಿನ ಮೂಲ ಏನೈತೆ ಅಲ್ಲ, ಬೋರ್ವೆಲ್ ಡಿಪೆಂಡ್ ಆಗಿದ್ದೀರಿ.
ಹೌದು.
ಬೋರ್ವೆಲ್ಲ.
ಮತ್ತು ಬೋರ್ವೆಲ್ಲ ಡಿಪೆಂಡ್ ಸರ್ ಎಲ್ಲ ಇದು.
ಅದು ಇಲ್ಲಿ ಇದೇ ಆದ ರೈತ ಕೆರೆ
ಕೆರೆ ಇದಾವೆ ಸರ್, ಅಂದ್ರೆ ನೀರು
ಕೆರೆ ಇದೆ.
ಕೆರೆ ಇದ್ರೆ ನೀರು
ಬರಲ್ಲ ಸರ್, ಕೆರೆ ನೀರು ಯಾರಿಗೂ ಬರಲ್ಲ. ಇಲ್ಲ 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 ಇಲ್ಲ.
ಕನೆಕ್ಟಿವಿಟಿ ಇಲ್ಲಲ್ಲ.
ಯಾರಿಗಿಲ್ಲ.
ಯಾವುದೇ ಒಬ್ಬ ರೈತ ಬುದ್ಧಿವಂತಿಕೆ ಮೇಲೆ ತೋಟಗಾರಿಕೆ ಮಾಡಬೇಕು ಅಂದರೆ ಮಣ್ಣಲ್ಲಿ ಸಾವಯವ ಇಂಗಾಲ ಅಥವಾ ಹ್ಯೂಮಸ್ ಅಭಿವೃದ್ಧಿ ಆಗಿಬಿಟ್ರೆ ನೀರು ಕಡಿಮೆ ಆದರೂ ತೋಟ ಉಳಿತೈತಿ.
ಹಾಂ ಸರ್.
ಪದೇ ಪದೇ ಬೋರ್ ಹಾಕ್ಸೋ ಅವಶ್ಯಕತೆ ಇರಲ್ಲ. ಅದಕ್ಕೆ ಹೇಳೋದು ಒತ್ತಿ ಒತ್ತಿ ನಾವು ಹೇಳ್ತಿರೋದೇನು ಅಂತ ಹೇಳಿದರೆ ಮಣ್ಣಿನ ಜೈವಿಕ ಶಕ್ತಿ ಕಡೆಗೆ ಜ್ಞಾನ ಕೊಡ್ತಕ್ಕಂಥದ್ದು ತುಂಬ ಮುಖ್ಯ.
ಹೌದು ಸರ್.
ಕ್ಲೋರೋಫಿಲ್ ಅಂತಕ್ಕಂಥದ್ದು ಭಾಳ ಚೆನ್ನಾಗೈತಿ. ಕ್ಲೋರೋಫಿಲ್ ಮೀನ್ಸ್ ಹೆಂಗೈತಿ ಅಂದ್ರೆ ಗರಿ ಥಿಕ್ನೆಸ್ ಬರುತ್ತಲ್ಲ,
ಹ್ಞೂ.
ಇದು ಬಿಸಿಲಲ್ಲಪ್ಪ ಈಗ ಅಟ್ ಪ್ರೆಸೆಂಟ್. ಈಗ ಈ ಬಿಸಿಲು ಟೈಮು ಗರಿ ನಳನಸ್ತಲ್ಲಿ ಇಲ್ಲಿ ಬಾಡ್ತಾ ಇಲ್ಲ, ಬಾಡ್ತಾ ಇಲ್ಲ.
ಹೌದು ಸರ್. ಹೌದು. ಹೌದು ಸರ್.
ಈ ಥರ ಇದ್ದರೆ ಮಣ್ಣಲ್ಲಿ ಬದಲಾವಣೆ ತರ್ತೈತಿ ಅಂತ ನಿರಂತರವಾಗಿ ಸುಸ್ಥಿರತೆ ಮಾಡಿಕೊಂಡು ಹೋಗ್ತಕ್ಕಂಥದ್ದು ಉತ್ತಮ.
ಹಾಂ. ಹೌದು ಸರ್.
Thank you,
okay sir.
Thank you sir. ನಮಸ್ತೆ.
ಒಳ್ಳೆಯದಾಗಲಿ.
ಹಾಂ ರೀ.
Thank you sir, thank you ಅಣ್ಣ. ಓಕೆ,
ಈ ನಾಲ್ಕು ಕಟ್ಕಸ್ತೀರೇನು ಸರ್ ಅದನ್ನು?
ಒಂದು ನಿಮಿಷ. ರೈತ ಬಾಂಧವರೇ, ರೈತರ ಅನುಭವಗಳನ್ನ ತಾವು ಕೇಳಿದಿರಿ. ಮಣ್ಣು ಉಳಿದ್ರೆ ಮನುಕುಲ ಉಳಿಯುತ್ತೆ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮಾತಾಡ್ತಕ್ಕಂಥ ವಿಚಾರ. ಮನುಕುಲದ ಉಳಿವು ಅಂತಂದರೆ ಮಣ್ಣಿನ ಉಳಿವು. ಇವತ್ತು ಆಲ್ರೆಡಿ ಮೋರ್ ದ್ಯಾನ್ 30ರಿಂದ 35, 40%ವರೆಗೂ ರಾಜ್ಯಾದ್ಯಂತ ನೋಡಿದರೆ ಮಣ್ಣು ಬರಡಾಗ್ತೈತಿ.
ಫಸಲೇ ತಗಂತ ಇರ್ತಕ್ಕಂಥ ಪರಿಸ್ಥಿತಿ ಬಂದಿರತಕ್ಕಂಥದ್ದು. ಯಾಕೆಂದರೆ ಅತಿಯಾದ ರಸಗೊಬ್ಬರ, ಅತಿಯಾದ ಕಳೆನಾಶಕ, ಕ್ರಿಮಿನಾಶಕ, ಮಣ್ಣಿನ ಜೀವಗಳು ಸಾಯಿಸ್ತಕ್ಕಂಥದ್ದು ಇದು ಮಾಡಬಾರ್ದು. ಮಣ್ಣಿಗೆ ಜೈವಿಕ ಶಕ್ತಿ ತುಂಬತಕ್ಕಂಥದ್ದು, ಮಣ್ಣಿಗೆ ಮರುಜೀವ ತುಂಬತಕ್ಕಂಥ ಕೆಲಸ ಮಾಡಿರಿ ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ಉದ್ದೇಶ. ಈ ಊರಿನ ಗ್ರಾಮಸ್ಥರಿಗೂ, ಪ್ರವೀಣ್ ಅವ್ರಿಗೂ, ಅವರ ಸ್ನೇಹಿತರಿಗೂ ಮತ್ತು ಕುಟುಂಬದ ವರ್ಗದವರಿಗೂ ಕೂಡ ಧನ್ಯವಾದಗಳು. Thank you one and all. ನಮ್ಮ ಸಂಪರ್ಕ ಸಂಖ್ಯೆ ಕೊಟ್ಟೂರು ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುತ್ಪಾದನಾ ಕೇಂದ್ರದಲ್ಲಿ ಸಂಪರ್ಕಿಸಿ. ನಿಮ್ಮದೊಂದು ಬರಲಿ sir.
9945774346.
Thank you sir, thank you, thank you very much. ಒಂದು ಸ್ವಲ್ಪ ತೋಟ ತೋರಿಸಿ ಮುಂದಕ್ಕೆ. ನಿಧಾನಕ್ಕೆ. ಈ ಕಡೆ, ಈ ಕಡೆ, ಈ ಕಡೆ ತೋರಿಸಿ. ಹಿಂಗೆ ಮುಂದಕ್ಕೆ ಹೋಗ್ರಿ ಸರ್.
ಸರ್, ಮತ್ತೆ ಮಳೆಗಾಲ ನೀರು ಹೆಚ್ಚಿಗೆ ಬೀಳ್ತೈತಲ್ಲ.